ನಮಸ್ಕಾರ ಬಂಧುಗಳೇ, ನಾನೀಗ ತೋರಿಸ್ತಿರುವಂಥ ಜಾಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಾಗರ ಮತ್ತು ಸೊರಬ ಮುಖ್ಯ ರಸ್ತೆ ಬಂದಗದ್ದೆ ಮತ್ತೆ ಮಾಸೂರು ಮಧ್ಯೆ ಬರುವಂಥ ಜಾಗ ಇದು. ಆ, ಈ ಮರ ಏನ್ ನೋಡ್ತಾ ಇದ್ರೆ, ಈ ಮರ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ದಿವಸ ಆಗಿತ್ತು ಅಂತ. ಈ ಮರ ಬಿದ್ದು ಸುಮಾರು ದಿನ ಆಗಿತ್ತು. ಮುಂಗಾರು ಟೈಮಲ್ಲಿ ಈ ಮರ ಬಿದ್ದಿದ್ದಾಗಿತ್ತು. ಈ ಮರನ ಅರ್ಧಂಬರ್ಧ ತೆಗೆದು ಹೋಗಿದ್ರು. ಇದು ಇದು ರಸ್ತೆಗೆ ಆ, ಪಕ್ಕದಲ್ಲೇ ಇತ್ತು. ಆ, ಇಲ್ಲಿ ಓಡಾಡೋ ಜಾಗದಲ್ಲೇ ಕೂಡ ಇತ್ತು. ನೋಡಿ, ಈಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಆ, ಇಲ್ಲಿ ಗ- ಯಾವ್ದಾದ್ರು ದೊಡ್ಡ ವೆಹಿಕಲ್ ಬಂದಾಗ ಸೈಡಿಗೆ ತಗೊಂಡಾಗ ಇಲ್ಲಿ ಕೂಡ ಟಚ್ ಆಗತ್ತೆ. ಆ, ಇದು ಸಾಕಷ್ಟು ದಿವಸಗಳಿಂದ ಇಲ್ಲೇ ಇದ್ದೆ ಇದೆ. ಆದ್ರೆ ಇಲ್ಲಿ ಸಂಬಂಧಪಟ್ಟ ಯಾರು ಜನಪ್ರತಿನಿಧಿಗಳಾಗ್ಲಿ, ಮತ್ತೆ ಇಲ್ಲಿ ತುಂಬಾ ಪ್ರಬಲರು ಇದ್ದಾರೆ, ಮತ್ತೆ ತುಂಬಾ ದೊಡ್ಡ ದೊಡ್ಡ ರಾಜಕಾರಣಿಗಳು ಕೂಡ ಇದ್ದಾರೆ ಇಲ್ಲಿ. ಆದ್ರೆ ಇಲ್ಲಿ ಯಾರು ಇದ್ರ ಬಗ್ಗೆ ಒಂದು ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿರ್ಲಿಲ್ಲ. ಬಟ್ ಅಧಿಕಾರಿಗಳು ಇಲ್ಲೇ ಓಡಾಡ್ತಾರೆ, ಅವರು ಕೂಡ ಇದ್ರ ಬಗ್ಗೆ ಯಾವುದೇ ಗಮನ ಹರಿಸಿರ್ಲಿಲ್ಲ. ಆ, ನಮ್ಮ ವಿಪರ್ಯಾಸ ನೋಡಿ, ಯಾರಾದ್ರೂ ಹೇಳಿ ಮತ್ತೆ ಲೆಟರ್ ಕೊಟ್ರೆ ಮಾತ್ರ ಈ ತರದೆಲ್ಲ ಕಾರ್ಯಾಚರಣೆಗಳು ಆಗೋದು ಅನ್ಸುತ್ತೆ. ಆ, ಈ ದಿನ ಬೆಳಗ್ಗೆ ಮಾಸೂರು ಆ, ಗ- ಇದು ಏನು ಪಂಚಾಯತಿಯ ಇದು ಆ, ಅಭಿವೃದ್ಧಿ ಅಧಿಕಾರಿ ಅವರಿಗೆ ಕಾ ನಾನು ಒಂದು ವಾಟ್ಸಾಪ್ ಮೂಲಕ ಈ ವಿಡಿಯೋನ ಕಳಿಸಿದ್ದೆ ನಾನು, ಈ ತರ ಹಿಂಗಿದೆ ಅಂತೇಳಿ. ಅವರು ತುಂಬಾ ತಕ್ಷಣ ಸ್ಪಂದಿಸಿ ಆ, ಈ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ಕಾರ್ಯಾಚರಣೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇಷ್ಟು ಸಾಕಷ್ಟು ದಿನಗಳು ಇಲ್ಲಿ ಈ ತರ ರಸ್ತೆಗೆ ಅಡ್ಡ ಬಂದಿರುವಂತದ್ದನ್ನ ಯಾವುದು ಬಿಡಬೇಡಿ. ಯಾಕಂದ್ರೆ ಅನಾಹುತಗಳು ಆಗ್ತಾ ಬಂದು ನಿಮಗೂ ಕೂಡ ಗೊತ್ತಿದೆ. ಆದ್ರೆ ಇದ್ರ ಬಗ್ಗೆ ಗಮನ ಹರಿಸಿ. ನಾನು ನಿಮ್ಮ ಸತೀಶ್ ಅಂಗಡಿ. ನಮಸ್ಕಾರ.